ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಿಮ್ಮ ಈಗಿನ ಮನಸ್ಥಿತಿಯ ಸೆಳೆತ ಏನಾಗಿದೆ, ಹಾಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ, ಹಾಗೆ ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ಒಪ್ಕೊಂಡು ಸಾಕ್ತಾ ಇದ್ದೀರಾ, ಇದೆಲ್ಲದರ ಒಂದು ಸಂಪರ್ಕ ನಿಮಗೆ ಗುರುವಿನ ಆಶ್ರಯದಲ್ಲಿ ಸಿಗ್ತಾ ಇದೆ. ಅಂದರೆ ನೀವು ಒಂದು ಧ್ಯಾನಕ್ಕೆ ಒಳಗಾದಾಗ, ಇಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ಇನ್ಯಾವುದೇ ರೀತಿ ಒಂದು ದೈವಿಕ ಸಂಪರ್ಕಕ್ಕೆ ನೀವು ನಿಮ್ಮನ್ನು ಒಳಗಾಗಿಸ್ಕೊಂಡಿದ್ದೀರಾ ಅಂದರೆ ಅಲ್ಲಿಯ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಜೊತೆ ಈಗ ಸ್ಪಂದಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಜೀವನದಕ್ಕೆ ಅನೇಕ ರೀತಿಯ ಒಂದು ತಿರುವನ್ನು, ಹಾಗೆ ಬೆಳಕಿನ ರೂಪದಲ್ಲಾಗಿರ್ಬೋದು, ಹಾಗೆ ಕೆಲವು ವಿಚಾರಗಳಲ್ಲಿ ನೀವು ಸತ್ಯವನ್ನು ಕಂಡುಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಹಾಗೆ ನಿಮ್ಮಿಂದ ಕೆಲವರು ದೂರ ಹೋಗ್ತಾರೆ, ಹಾಗೆ ಕೆಲವರು ಹತ್ತಿರ ಆಗ್ತಾರೆ. ಒಟ್ಟಾರೆಯಾಗಿ ಒಂದು ಸಮತೋಲನ ಉಂಟಾಗ್ತಾ ಇದೆ ಈ ಸಮಯದಲ್ಲಿ. ಅದಕ್ಕೆ ಮೊದಲನೇದಾಗಿ ಬಾಬಾರವರಿಂದ ನಿಮಗೆ ಉತ್ತರ ಈ ರೀತಿಯಾಗಿ ಸಿಗ್ತಾ ಇದೆ. ಈಗಿನ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಒಂದು ವಾಸ್ತವ ಸತ್ಯವನ್ನು ಈ ಸಮಯದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ. ಅದು ನಿಮಗೆ ಸಂಬಂಧಪಟ್ಟವರ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆನೇ ಆಗಿರ್ಬೋದು, ಇಲ್ಲ ನಿಮಗೆ ಬಹಳ ವರ್ಷಗಳಿಂದ ಆ ಸತ್ಯದ ಅರಿವಿರಲಿಲ್ಲ, ಆದರೆ ಈಗ ಅದು ಗೊತ್ತಾಗ್ಬಿಟ್ಟಿದೆ. ಈ ರೀತಿಯಾಗಿ ಒಂದು ಹೊಸದಾದ ಅನುಭವವನ್ನು ಹೊಂದಿದ್ದೀರಾ. ಅಂದರೆ ಈಗ ಅದರ ಅರ್ಥ, ಒಳ ಅರ್ಥ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅದರ ಪ್ರಕಾರ ನೀವು ಗಟ್ಟಿನೂ ಆಗಿದ್ದೀರಾ, ಹಾಗೆ ಕೆಲವು ಸರಿಯಾದ ನಿರ್ಧಾರಗಳನ್ನು ಕೂಡ ತಗೊಳ್ತಾ ಇದ್ದೀರಾ. ಹಾಗೆ ಮುಂದಿನ ಒಂದು ವಾಸ್ತವತೆಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನವನ್ನು ಈಗ ನೀವು ನಿಂತಲ್ಲೇ ಸರಿಪಡಿಸ್ಕೊಳ್ತಾ ಇದ್ದೀರಾ. ಅಷ್ಟರ ಮಟ್ಟಿಗೆ ನೀವು ಈ ಸಮಯದಲ್ಲಿ ಒಂದು ಸತ್ಯದಿಂದ ಸಮರ್ಥತೆಯನ್ನು ಪಡ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಈಗಿನ ಎನರ್ಜಿಯ ಪ್ರಕಾರ ಬಾಬಾರವರಿಂದ ಈ ರೀತಿಯ ಒಂದು ಸೂಚನೆ ಸಿಗ್ತಾ ಇದೆ. ಇದು ನಿಮ್ಮ ಜೀವನಕ್ಕೆ ಬಹಳ ಒಳ್ಳೆಯ ತಿರುವನ್ನು ತಂದುಕೊಡುತ್ತೆ. ನೀವು ಎಷ್ಟು ದೃಢವಾದ ವಿಶ್ವಾಸವಿಟ್ಟು ಒಂದು ಒಳ್ಳೆಯದನ್ನು ನಂಬ್ತಾ ಇದ್ದೀರೋ, ಎಲ್ಲ ಸರಿಯಾಗತ್ತೆ ಅಂತೇಳಿ ಅಂದ್ಕೊಂಡಿದ್ದೀರೋ, ಅದು 10ರಷ್ಟು ಫಲವನ್ನು ನಿಮ್ಮ ಜೀವನದಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲೇ ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕಾಣಿಸ್ತಾ ಇದೆ. ಈ ರೀಡಿಂಗ್ ನೋಡ್ಬೇಕಾದ್ರೆ ಕೆಲವರಿಗೆ ಅನಿಸುತ್ತೆ ಇದೆಲ್ಲ ಆಗೋದಾ ಅನ್ನೋ ರೀತಿಲಿ ಅನಿಸುತ್ತೆ. ಕೆಲವರಿಗೆ ಇದ್ರ ಮೇಲೆ ನಂಬಿಕೆ ಇರುತ್ತೆ. ಅಂದರೆ ಯಾವುದೇ ಒಂದು ವಿಚಾರದಲ್ಲೇ ಆಗಿರ್ಬೋದು, ನಂಬಿಕೆ ಇದ್ದರೆ ಖಂಡಿತವಾಗಿಯೂ ಅಲ್ಲಿ ಏನಾದರೂ ನಮಗೆ ಸಿಗತ್ತೆ, ಒಳ್ಳೆಯದಾಗತ್ತೆ, ನನಗೆ ಒಂದು ಒಳ್ಳೆಯ ಪರಿವರ್ತನೆ ಸಿಗತ್ತೆ, ಹಿಂದಾಗಿದ್ದೆಲ್ಲ ಒಳ್ಳೆಯದಕ್ಕೆ, ಈಗ ಆಗ್ತಾ ಇರೋದು ಒಳ್ಳೆಯದೇ, ಮುಂದೆ ಆಗೋದೆಲ್ಲ ನನಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ರೀತಿಯ ನಿಮ್ಮ ವಿಶ್ವಾಸಕ್ಕೆ ಅನುಗುಣವಾಗಿ ನಿಮ್ಮ ಸುಪ್ತ ಮನಸ್ಸು ಒಂದು ಸಂದೇಶವನ್ನು ರವಾನಿಸುತ್ತೆ ನೀವು ನಂಬಿ ನಡೀತಾ ಇರುವ ಶಕ್ತಿಗೆ, ಅಂದರೆ ಗುರುವಿಗೆ, ಹಾಗೆ ಬ್ರಹ್ಮಾಂಡಕ್ಕೆ, ಈ ಪ್ರಕೃತಿಗೆ. ಇದೇ ರೀತಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಇದೇ ವಾಸ್ತವ ಸತ್ಯ. ಅಂದರೆ ಒಂದು ಪ್ರಾರ್ಥನೆಯ ಮೂಲಕ, ಮ್ಯಾನಿಫೆಸ್ಟ್ ಮೂಲಕ, ಒಂದು ಪೂಜೆ, ಒಂದು ವ್ರತ ಮಾಡೋದ್ರ ಮೂಲಕ, ಹಾಗೆ ನಾಮಸ್ಮರಣೆಯ ಮೂಲಕ, ಈ ರೀತಿಯಾಗಿ ಒಂದಲ್ಲ 10 ದಾರಿಗಳನ್ನು ನೀವು ನಿಮ್ಮ ಜೀವನದಲ್ಲಿ ಕಂಡುಕೊಂಡಿದ್ದೀರಾ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಸುಖವಾದ ನೆಮ್ಮದಿಯ ಜೀವನವನ್ನು ಪಡ್ಕೊಳ್ಳೋಕ್ಕೆ, ಕಂಡುಕೊಳ್ಳೋಕ್ಕೆ. ಅಲ್ಲಿಗೆ ನೀವು ಮಾಡ್ತಾ ಇರುವ ಯಾವುದೇ ರೀತಿ ಒಂದು ಪ್ರಯತ್ನ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಎಲ್ಲವೂ ಅದರದ್ದೇ ಆದ ರೀತಿಲಿ ಮೌನವಾಗಿ ಅದೃಶ್ಯವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆದರೆ ನಿಮಗೆ ಕಾಣಿಸ್ತಾ ಇಲ್ಲ, ಇಲ್ಲ ಬೇಗ ಆಗಬೇಕು ಅನ್ನೋ ತವಕ ಹೊಂದಿದ್ದೀರಾ, ಇಲ್ಲ ನಿಧಾನವಾಗಿ ಆಗಲಿ ಒಳ್ಳೆಯದೇ ಆಗಲಿ ಅನ್ನೋ ರೀತಿಲಿ ಕೂಡ ಕೆಲವರು ಕಾಯ್ತಾ ಇದ್ದೀರಾ. ಆದರೆ ಖಂಡಿತವಾಗಿಯೂ ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿಗೆ ಅನುಗುಣವಾಗಿ ಎಲ್ಲದೂ ಒಳ್ಳೆಯದೇ ಆಗ್ತಾ ಇದೆ. ನಿಮ್ಮ ಮಕ್ಕಳಲ್ಲಿ ಪರಿವರ್ತನೆ ಆಗ್ತಾ ಇರೋದನ್ನು ಕಂಡು ನೀವು ಖುಷಿಯಾಗಿದ್ದೀರಾ. ಹಾಗೆ ನಿಮ್ಮ ಒಂದು ವೈಯಕ್ತಿಕ ಸಂಬಂಧಗಳಲ್ಲಿ ಸಮತೋಲನ ಉಂಟಾಗ್ತದೆ. ಒಬ್ಬರಿಗೆ ಒಬ್ಬರು ಗೌರವವನ್ನು ಕೊಟ್ಕೊಳ್ತಾ ಇದ್ದೀರಾ. ಒಟ್ಟಾರೆಯಾಗಿ ನೀವು ಯಾವಾಗ ಬದಲಾದ್ರೋ ಅಲ್ಲಿ ನಿಮ್ಮ ಮನೆಯ ಪರಿಸ್ಥಿತಿ, ವಾತಾವರಣ ಕೂಡ ಬದಲಾಗ್ತಾ ಇದೆ. ಅಂದರೆ ನೀವು ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಳ್ಳೆಯದನ್ನು ಹರಿಸ್ತಾ ಇದ್ದೀರಾ ಅಂದರೆ ಅಲ್ಲಿ ಎಲ್ಲ ರೀತಿಲೂ ಅದು ಬದಲಾವಣೆಯನ್ನು ಕಾಣ್ತಾ ಇದೆ. ಅಷ್ಟೊಂದು ಶಕ್ತಿ ನಿಮ್ಮ ಒಂದು ಪ್ರಾರ್ಥನೆಗೆ, ನಿಮ್ಮ ಒಂದು ವಿಶ್ವಾಸಕ್ಕೆ, ನಿಮ್ಮ ಒಂದು ಒಳ್ಳೆಯ ಆಶೀರ್ವಾದಕ್ಕೆ ಇದೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತದೆ. ಒಬ್ಬ ವ್ಯಕ್ತಿ ಹಾಗೆ ಒಂದು ವಿಚಾರದ ಜೊತೆ ನೀವು ಒಂದು ಭಾವನಾತ್ಮಕ ಸಂಬಂಧವನ್ನು ಹೊಂದ್ಬಿಟ್ಟಿದ್ದೀರಾ. ಅದರಿಂದ ನಿಮಗೆ ತೊಂದರೆ ಆಗ್ತಾ ಇದೆ, ಬಿಡಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೂ ಕೂಡ ಎಲ್ಲೋ ಒಂದು ರೀತಿಯ ಸೆಳೆತ ನಿಮ್ಮನ್ನು ಅಲ್ಲಿಂದ ಹೊರಗೆ ಬರಲಿಕ್ಕೆ ಬಿಡ್ತಾ ಇಲ್ಲ. ಇದರಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಳ್ಳೋಕ್ಕೂ ಕೂಡ ನಿಮಗೆ ಆಗ್ತಾ ಇಲ್ಲ. ಅಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಈ ಸಮಯದಲ್ಲಿ ನೀವಿದ್ದೀರಾ. ಒಂದು ಅಟ್ಯಾಚ್ಮೆಂಟಿಂದ ಮುಕ್ತತೆಯನ್ನು ನೀವು ಬಯಸ್ತಾ ಇದ್ದೀರಾ. ಅಂದರೆ ಆ ವ್ಯಕ್ತಿಯ ಇಲ್ಲ ಆ ವಿಚಾರದ ಒಂದು ಬಂಧನಕ್ಕೆ ನೀವು ಸಿಕ್ಕಾಕೊಂಡಿದ್ದೀರಾ. ಮೊದಲಿಗೆ ಆ ವ್ಯಕ್ತಿಯಾಗಿರ್ಬೋದು ಇಲ್ಲ ಆ ವಿಚಾರದಲ್ಲಿ ನೀವು ತೆಗೆದುಕೊಂಡ ನಿರ್ಧಾರ ಅಷ್ಟು ನಿಮಗೆ ಅಸುರಕ್ಷತೆಯನ್ನು ಕೊಟ್ಟಿರಲಿಲ್ಲ, ಅಂದರೆ ಬಿಗಿಯಾದ ಹಿಡಿತವನ್ನು ಕೊಟ್ಟಿರಲಿಲ್ಲ. ಆದರೆ ಈ ಸಮಯದಲ್ಲಿ ಭಯ, ಅಸುರಕ್ಷತೆಯ ವಾತಾವರಣವನ್ನು ನಿಮ್ಮಲ್ಲಿ ಉಂಟು ಮಾಡಿದೆ. ಹಾಗಾಗಿ ನಿಮಗೆ ಎಲ್ಲೋ ಒಂದು ರೀತಿಲಿ ಆ ವಿಚಾರದಿಂದ, ಆ ವ್ಯಕ್ತಿಯಿಂದ ಹೊರಗೆ ಬರಬೇಕು ಅಂತೇಳಿ ಅನ್ನಿಸ್ತಾ ಇದೆ. ಈ ಸಮಯದಲ್ಲಿ ಸರಿಯಾದ ತೀರ್ಮಾನ ತಗೊಳಕ್ಕಾಗ್ತಾ ಇಲ್ಲ. ಈ ಸಮಯದಲ್ಲಿ ಧ್ಯಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದೇ ಒಂದು ನಕಾರಾತ್ಮಕತೆ ಕಾಡ್ತಾ ಇದೆ. ಏನೋ ಒಂದು ರೀತಿಯ ಅಸ್ವಸ್ಥತೆ ಮೂಡಿದೆ. ಏನೋ ನನಗೆ ದಾರಿ ಕಾಣಿಸ್ತಾ ಇಲ್ಲ. ಆದರೂ ಕೂಡ ಈ ಸಮಯದಲ್ಲಿ ನೀವು ಹೆದರದೆ, ಕುಗ್ಗದೆ, ಆತ್ಮವಿಶ್ವಾಸದಿಂದ ನೀವೊಂದು ಪ್ರಾರ್ಥನೆಯನ್ನು ಮಾಡಿ, ಧ್ಯಾನಕ್ಕೆ ಶರಣಾಗಿ, ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ, ಗುರುವಿನ ಶರಣದಲ್ಲಿ ಹೋಗಿ, ಖಂಡಿತ ಅವರು ನಿಮ್ಮನ್ನು ಕೈ ಬಿಡೋದಿಲ್ಲ. ನೀವು ಪಶ್ಚಾತ್ತಾಪ ಪಟ್ಟು ತಪ್ಪನ್ನು ಕ್ಷಮಿಸಿ ನನಗೆ ಮತ್ತೊಂದು ಅವಕಾಶ ಕೊಡಿ ಅಂತ ಹೇಳಿ ನೀವು ಮುಗ್ಧತೆಯಿಂದ ಕೇಳ್ಕೊಳ್ತಾ ಇದ್ದೀರಾ ಅಂದರೆ ಆ ತಂದೆಯ ಸ್ವರೂಪರಾದ, ತಾಯಿಯ ಸ್ವರೂಪರಾದ ಆ ಸಾಯಿ ಎಂದಿಗೂ ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸರಿಯಾದ ದಾರಿಯಲ್ಲೇ ಇದ್ದೀರಾ, ಅಂದರೆ ಸರಿಯಾದದ್ದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಾ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಯಾವುದೋ ಒಂದು ರೂಪದಲ್ಲಿ ಗುರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಿಮ್ಮ ಒಂದು ಈ ಒಂದು ನಕಾರಾತ್ಮಕತೆಯ ಭಾವದಿಂದ ನಿಮ್ಮನ್ನು ಹೊರಗೆ ತರಬೇಕು, ಅದಕ್ಕೋಸ್ಕರನೇ ಅವ್ರು ಬಂದಿದ್ದಾರೆ. ಹಾಗಾಗಿ ಧೈರ್ಯವಾಗಿರಿ. ಒಂದು ಜೀವನದಲ್ಲಿ ಏನಾದರೂ ಸಮಸ್ಯೆ ಆಗಿದೆ ಇಲ್ಲ ತಪ್ಪಾಗಿದೆ ಅಂದರೆ ಅದೇ ಕೊನೆಯಲ್ಲ, ಅದರಿಂದ ಹೊರಗೆ ಬರಲಿಕ್ಕೂ ಕೂಡ ಅನೇಕ ರೀತಿಯ ದಾರಿಗಳನ್ನು ಆ ಗುರು ಖಂಡಿತವಾಗಿ ತೋರಿಸ್ತಾರೆ. ಅದೇ ಒಂದು ಗುರುವಿನತ್ತ ಹೋಗಿ ನೀವೊಂದು ದಾರಿಯನ್ನು ಕಂಡುಕೊಂಡ್ಬಿಟ್ಟಿದ್ದೀರಾ ಅಂದರೆ ಒಳ್ಳೆಯ ದಾರಿಯ ಆಯ್ಕೆಯನ್ನು ನೀವು ಮಾಡ್ಕೊಂಡ್ಬಿಟ್ಟಿದ್ದೀರಾ. ಹಾಗಾಗಿ ಹಿಂದೆ ನಿಮ್ಮಿಂದ ತಪ್ಪಾಗಿದೆ, ತಪ್ಪಾದ ನಿರ್ಧಾರ ತಗೊಂಡಿದ್ದೀರಾ, ಅನೇಕ ರೀತಿಯ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿದ್ದೀರಾ, ಈಗ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದೀರಾ, ಏನಾದರೂ ದಾರಿ ಸಿಗುತ್ತಾ ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀರಾ. ಆ ಪ್ರಯತ್ನವೆಂಬಂತೆ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಒಂದು ಪೂರ್ವಾರ್ಜಿತ ಪುಣ್ಯ ಗುರುವನ್ನು ನಿಮ್ಮ ಜೀವನದಲ್ಲಿ ತಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಬಾಬಾನೇ ನಿಮಗಿಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಅವರ ಶರಣದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ಒಂದು ತಿರುವು ಖಂಡಿತವಾಗಿ ಬೆಳಕಿನ ರೂಪದಲ್ಲಿ ನಿಮಗೆ ಸಿಗತ್ತೆ, ಸಹಾಯ ಸಿಗುತ್ತೆ. ಆ ವಿಚಾರದಿಂದ, ಆ ವ್ಯಕ್ತಿಯಿಂದ ನಿಮ್ಮ ಜೀವನ ಒಂದು ಮುಕ್ತತೆಯನ್ನು, ಸ್ವತಂತ್ರತೆಯನ್ನು ಪಡ್ಕೊಳ್ಳುತ್ತೆ. ಧೈರ್ಯವಾಗಿರಿ, ಇದು ಕೊನೆಯಲ್ಲ, ಇದು ಒಂದು ಹೊಸ ಪ್ರಾರಂಭಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವೇನೇ ತಪ್ಪು ಮಾಡಿದ್ದೀರಾ ಅಂದ ತಕ್ಷಣ ಶಿಕ್ಷೆ ಕೊಟ್ಟು ಅಲ್ಲಿಗೆ ನಿಮ್ಮ ಜೀವನವನ್ನು ಅಂತ್ಯಗೊಳಿಸ್ತಾ ಇಲ್ಲ. ಶಿಕ್ಷೆ ಕೊಟ್ಟು ಅದ್ರ ಜೊತೆ ಶಿಕ್ಷಣನೂ ಕೊಟ್ಟು ನಿಮಗೆ ಒಂದು ಹೊಸ ದಾರಿಯನ್ನು ಕೂಡ ಆ ಗುರುವು ಪ್ರೀತಿಯಿಂದ, ಪ್ರೇಮದಿಂದ, ಕರುಣೆಯಿಂದ, ದಯೆಯಿಂದ ತೋರಿಸ್ತಾ ಇದ್ದಾರೆ. ಅಂತಹ ಕರುಣಾಮಯ ಸಾಯಿಯ ಶರಣದಲ್ಲಿ ನೀವಿದ್ದೀರಾ ಅನ್ನುವ ದೃಢ ವಿಶ್ವಾಸ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಗೆಲ್ಲಿಸುತ್ತೆ. ಎಂಥದ್ದೇ ಸಮಸ್ಯೆಯ ಸುಳಿಯಲ್ಲಿ ನೀವು ಸಿಕ್ಕಾಕೊಂಡ್ರೂ ಅದರಿಂದ ನಿಮ್ಮನ್ನು ಹೊರಗೆ ತರುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಗುರುವಿನಿಂದ ಒಂದು ಆಶೀರ್ವಾದ, ಒಂದು ಬ್ಲೆಸ್ಸಿಂಗ್, ಗೈಡೆನ್ಸ್ ಸಿಗ್ತಾ ಇದೆ. ಅವರನ್ನು ಸ್ಮರಣೆ ಮಾಡಿ, ನಾಮ ಜಪ ಮಾಡಿ, ಧ್ಯಾನ ಮಾಡಿ, ಹಾಗೆ ಏನಾದರೂ ನನಗೆ ಸಹಾಯ ಮಾಡಿ ಬಾಬಾ, ನೀವೇ ನನ್ನ ಕೊನೆಯ ಆಸರೆ, ಭರವಸೆ ಅನ್ನೋ ರೀತಿಲಿ ನಿಮ್ಮಲ್ಲಿ ಶರಣಾಗಿದ್ದೀನಿ ಅನ್ನೋ ನಿಮ್ಮ ಒಂದು ದೃಢ ವಿಶ್ವಾಸದ ಪ್ರಾರ್ಥನೆಯನ್ನು ಅವರು ಸ್ವೀಕರಿಸಿದ್ದಾರೆ. ನಿಮ್ಮ ಆತ್ಮವನ್ನು ಪ್ರಶಾಂತವಾದ ಜ್ಯೋತಿಯಿಂದ ಬೆಳಗಿಸಿದ್ದಾರೆ, ಹಾಗೆ ಶಾಂತವಾಗಿಸಿದ್ದಾರೆ ಕೆಲವು ಒಂದು ನಕಾರಾತ್ಮಕ ವಿಚಾರಗಳಿಂದ. ಹಾಗಾಗಿ ನಿಮ್ಮ ಮನಸ್ಸು ಈಗ ಶಾಂತವಾಗಿದೆ. ಆ ಶಾಂತವಾದ ಮನಸ್ಸಿನಲ್ಲಿ ಅನೇಕ ರೀತಿಯ ಒಂದು ಯೋಜನೆಗಳಾಗಿರ್ಬೋದು, ಒಂದು ಒಳ್ಳೆಯ ಸಕಾರಾತ್ಮಕ ಒಂದು ಚಿಂತನೆಗಳಾಗಿರ್ಬೋದು ಈ ಸಮಯದಲ್ಲಿ ಮೂಡ್ತಾ ಇದೆ. ಎಲ್ಲ ಸರಿಯಾಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ, ನಾನು ಕೂಡ ನನ್ನ ಜೀವನದಲ್ಲಿ ಒಂದು ಗೆಲುವನ್ನು ಪಡೆದುಕೊಂಡೇ ಪಡೆದುಕೊಳ್ತೀನಿ ಅನ್ನೋ ರೀತಿಲಿ ವಿಶ್ವಾಸ ಈ ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನಿಮಗೆ ಮೂಡಿದೆ. ಖಂಡಿತವಾಗಿಯೂ ಈ ಎನರ್ಜಿ ಏನಿದೆಯಲ್ಲ ಇದು ನಿಮಗೆ ತುಂಬ ಸೋಲ್ ಎನರ್ಜಿಗಳ ಜೊತೆ ಕನೆಕ್ಟ್ ಮಾಡಿಕೊಡುತ್ತೆ, ಹೊಸದನ್ನು ನಿಮಗೆ ತಂದುಕೊಡುತ್ತೆ, ಆಕರ್ಷಣೆ ಮಾಡಿಕೊಡುತ್ತೆ. ಹಾಗೆ ನೀವು ಯಾವುದೆಲ್ಲ ಒಂದು ಒಳ್ಳೆಯದನ್ನು ಬಯಸ್ತೀರೋ ಅದರ ಕಡೆಯೇ ನಿಮ್ಮನ್ನು ಸೆಳೆದುಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನೀವು ಸುರಕ್ಷಿತವಾಗಿದ್ದೀರಾ, ಸುರಕ್ಷಿತ ದಡವನ್ನೇ ಸೇರಿಸ್ತಾರೆ ಗುರುವು. ಹಿಂದೆ ತಪ್ಪಾಗಿತ್ತೋ ಇಲ್ಲ ಮೋಸ ಆಗಿತ್ತೋ ಇಲ್ಲ ಇನ್ಯಾವುದೇ ರೀತಿ ಏನೇ ಆಗಿದ್ರೂ ಕೂಡ ಅದನ್ನು ಮರ್ತು ಬಿಡಿ. ಅಂದರೆ ಹಳೆಯದನ್ನು ಬಿಟ್ಟು ಹೊಸದನ್ನು ಪ್ರಾರಂಭ ಮಾಡಿ. ಒಂದು ಹಳೆಯ ಯೋಚನೆಯಲ್ಲೇ ಚಿಂತೆಯಲ್ಲೇ ಮುಳುಗೋದನ್ನು ಬಿಟ್ಟು ಒಂದು ಹೊಸ ದೃಷ್ಟಿಕೋನದಿಂದ ಮುಂದಿನ ಜೀವನವನ್ನು ನೋಡಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಇವತ್ತು ಇದ್ದಕ್ಕಿದ್ದ ಹಾಗೆ ಬಾಬಾರವರ ಮಂದಿರಕ್ಕೆ ಹೋಗಿದ್ದೀರಾ ಅಂದರೆ ನೀವು ಹೋಗಬೇಕು ಅಂತೇಳಿ ಅಂದ್ಕೊಂಡಿರಲಿಲ್ಲ, ಆದರೂ ಕೂಡ ಬಾಬಾರವರೇ ಆಶೀರ್ವಾದ ಮಾಡಲಿಕ್ಕೆ ನಿಮ್ಮನ್ನು ಈ ಸಮಯದಲ್ಲಿ ಕರೆಸ್ಕೊಂಡಿದ್ದಾರೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಒಂದು ಹೊಸ ಆರಂಭಕ್ಕೆ ಒಂದು ಒಳ್ಳೆಯ ಬ್ಲೆಸ್ಸಿಂಗನ್ನು ನೀಡ್ತಾ ಇದ್ದಾರೆ. ಭರವಸೆಯ ಮೂಲಕ ನಿಮ್ಮಲ್ಲಿರುವ ಕೊಂಚ ನಕಾರಾತ್ಮಕತೆ, ಸಂದೇಹವನ್ನು ನಿವಾರಣೆ ಮಾಡಿ ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಇಲ್ಲಿ ನಿಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಲು ಅವರೇ ನಿಮ್ಮನ್ನು ಅವರ ಮಂದಿರಕ್ಕೆ ಕರೆದುಕೊಂಡಿದ್ದಾರೆ ಒಂದು ಬ್ಲೆಸ್ಸಿಂಗನ್ನು ಕೊಡಲಿಕ್ಕೆ ಈ ಸಮಯದಲ್ಲಿ. ಈ ಸಮಯದಲ್ಲಿ ಒಂದು ಗಂಡು ಒಂದು ಹೆಣ್ಣು ಎರಡೂ ಶಕ್ತಿ ನೀವೇ ಆಗಿ ಕೆಲವು ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದೀರಾ. ಖಂಡಿತ ನೀವು ಒಂದು ಒಳ್ಳೆಯ ಸೋಲ್ ಎನರ್ಜಿ ಅಂದರೆ ಪವಿತ್ರವಾದ ಆತ್ಮ ನಿಮ್ಮದು. ಯಾಕಂದರೆ ಎಲ್ಲರಿಂದಲೂ ಎಲ್ಲದನ್ನು ನಿಭಾಯಿಸೋಕ್ಕಾಗೋದಿಲ್ಲ. ಒಂದು ಒಂಟಿ ಹೆಣ್ಣಾಗಿರ್ಬೋದು, ನೀವು ಎಲ್ಲವನ್ನ ನಿಭಾಯಿಸ್ತಾ ಇದ್ದೀರಾ, ಒಂದು ಒಳ್ಳೆಯ ದಾರಿಯಲ್ಲೂ ಸಾಗ್ತಾ ಇದ್ದೀರಾ. ಹಾಗೆ ಮಕ್ಕಳಿಗೋಸ್ಕರ ಒಂದು ಒಳ್ಳೆಯ ಉತ್ತಮವಾದ ಜೀವನ ಸಾಗಿಸ್ಲಿಕ್ಕೋಸ್ಕರ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಶ್ರಮ ಪಡ್ತಾ ಇದ್ದೀರಲ್ಲ, ಅದು ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಇದನ್ನು ಎಲ್ಲರಿಂದಲೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮಿಂದ ಸಾಧ್ಯ ಆಗಿದೆ ಅಂದರೆ ನೀವೊಂದು ಅದ್ಭುತವಾದ ವ್ಯಕ್ತಿತ್ವದ ವಿಶೇಷವಾದ ವ್ಯಕ್ತಿಯೇ ಆಗಿದ್ದೀರಾ. ಅಂದರೆ ತುಂಬ ಭಾರನ ಯಾರ ಮೇಲೆ ಹೊರಿಸ್ತಾರೆ ಹೇಳ್ರಿ? ಯಾರಿಗೆ ಆ ತಾಕತ್ತಿರುತ್ತಲ್ಲ ಹೊರೋದು, ಅವ್ರಿಗೆ ಹೊರಿಸಿರ್ತಾರೆ. ಅದೇ ರೀತಿ ನೀವು ಎರಡೂ ಒಂದು ಪಾತ್ರವನ್ನು ಇಲ್ಲಿ ನಿರ್ವಹಿಸ್ತಾ ಇದ್ದೀರಾ ಅಂದರೆ ನೀವು ಒಂದು ಪವಿತ್ರವಾದ ಆತ್ಮ ಆಗಿದ್ದೀರಾ. ಹಾಗಾಗಿ ಇಲ್ಲಿ ಒಂದು ಭಗವಂತ ನಿಮಗೆ ಆ ಎನರ್ಜಿಯನ್ನು ಕೊಟ್ಟು ಹಾಗೆ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮುಂದೆ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ. ನಿಮ್ಮ ಕರ್ತವ್ಯಗಳನ್ನು ನೀವು ನಿಭಾಯಿಸ್ತೀರಾ. ಹಾಗೆ ನಿಮ್ಮ ಜವಾಬ್ದಾರಿಗಳೊಂದಿಗೆ ನಿಮ್ಮನ್ನು ಆಧರಿಸಿ ಯಾರು ನಡೀತಿದಾರಲ್ಲ ಅವರೆಲ್ಲರನ್ನು ನೀವು ಒಂದು ಒಳ್ಳೆಯ ದಡವನ್ನು ಸೇರಿಸ್ತೀರಾ ಅಂತ ಶಕ್ತಿ ನಿಮ್ಮಲ್ಲಿದೆ. ಯಾವುದೇ ಕಾರಣಕ್ಕೂ ದುರ್ಬಲತೆಗೆ, ಸಂದೇಹಕ್ಕೆ ಒಳಗಾಗಬೇಡಿ. ಆದಷ್ಟು ಒಂದು ಕೆಟ್ಟದನ್ನು ತುಂಬೋದು ಆಗಿರ್ಬೋದು, ಅಂಥ ಜನರಾಗಿರ್ಬೋದು, ಇಲ್ಲ ಯಾವುದಾದ್ರೂ ರೀತಿಲಿ ಪದೇ ಪದೇ ನಕಾರಾತ್ಮಕವಾಗಿ ನಿಮ್ಮ ಒಂದು ಒಂಟಿತನವನ್ನು ಹೀಯಾಳಿಸಿ ಮಾತಾಡೋರಾಗಿರ್ಬೋದು, ಅಂದರೆ ನಿಮ್ಮನ್ನು ಕುಗ್ಗಿಸುವಂಥ ರೀತಿಲಿ ಮಾತಾಡ್ತಾರೆ ಅಂದರೆ ಅವರಿಂದ ನೀವು ದೂರವೇ ಇರಬೇಕು ಈ ಸಮಯದಲ್ಲಿ. ಇಲ್ಲಾಂದರೆ ಎಲ್ಲೋ ಒಂದು ರೀತಿಲಿ ಧೈರ್ಯವನ್ನು ಒಟ್ಟುಗೂಡಿಸಿ ಆತ್ಮವಿಶ್ವಾಸವನ್ನು ಒಟ್ಟುಗೂಡಿಸ್ಕೊಂಡು ನೀವು ಮುಂದೆ ಹೋಗ್ತಾ ಇರ್ತೀರ, ಎಲ್ಲವನ್ನು ಸರಿಪಡಿಸ್ಕೊಳ್ತೀನಿ, ಎಲ್ಲದೂ ನಡೆದೇ ಎತ್ತೆ ಅನ್ನೋ ರೀತಿಲಿ. ಅವರು ಎಲ್ಲೋ ರೀತಿಲಿ ಒಂದು ನಿಮ್ಮ ಒಂಟಿತನವನ್ನು ಎತ್ತಿ ಹಿಡಿದು ತೋರಿಸಿ ನಿಮ್ಮನ್ನು ಕುಗ್ಗಿಸುವ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಥವರ ವಿಚಾರವನ್ನು, ಅಂಥವರನ್ನು ಆದಷ್ಟು ದೂರವೇ ಇಟ್ಟು ನೀವು ಮುಂದಿನ ಒಂದು ಜೀವನದ ದೃಷ್ಟಿಕೋನದ ಜೊತೆ ನೀವು ಮುಂದೆ ಸಾಗಿ. ಅಂದರೆ ನೀವೇನು ಮಾಡಬೇಕು, ನಿಮ್ಮ ಒಂದು ಉದ್ದೇಶ ಏನಿದೆ, ಯಾವ ಜವಾಬ್ದಾರಿಯನ್ನು ನಿರ್ವಹಿಸಬೇಕು, ಯಾವ ಕರ್ತವ್ಯಗಳಿಗೆ ನೀವು ಬದ್ಧರಾಗಿದ್ದೀರಾ, ಅದರ ಮೇಲೆ ಫೋಕಸ್ ಮಾಡಿ. ಖಂಡಿತವಾಗಿಯೂ ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಸಿಗುತ್ತೆ. ಹೊಸ ಅನುಭವಗಳಾಗಿರ್ಬೋದು, ಇಲ್ಲ ಒಂದು ಹೊಸ ಸೋಲ್ ಎನರ್ಜಿ ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯಕ್ಕೆ ಬರ್ತಾರೆ ಅನ್ನೋ ರೀತಿಲಿ. ಅಂದರೆ ಜಗತ್ತಲ್ಲೇ ಕೆಟ್ಟೋರೇ ಇಲ್ಲ, ಒಳ್ಳೆಯವರಿಗೆ ಒಳ್ಳೆಯವರು ಕೂಡ ಸ್ಪಂದಿಸ್ತಾರೆ. ಆ ಸಮಯ ಬಂದಾಗ ಖಂಡಿತ ಅದು ನೆರವೇರುತ್ತೆ. ಅಂದರೆ ಕೆಲವೊಂದು ಸಾರಿ ಅಡ್ಡಿ ಆತಂಕಗಳು, ಬ್ಲಾಕೇಜ್ಗಳು ಉಂಟಾಗ್ತವೆ ಅಂದರೆ ಅದು ಯಾವುದೋ ರೀತಿಲಿ ಒಂದು ಸಂದೇಹದಿಂದ ಉಂಟಾಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಎಷ್ಟು ದೃಢವಾದ ವಿಶ್ವಾಸದಿಂದ ನೀವು ನಿಮ್ಮನ್ನು ನಂಬ್ತೀರೋ, ಹಾಗೆ ನೀವು ನಂಬಿದ ಗುರುವನ್ನು ನಂಬ್ತೀರೋ ಅಷ್ಟೇ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯದು ಹತ್ತಿರವಾಗ್ತದೆ, ಕೆಟ್ಟದು ದೂರವಾಗ್ತದೆ. ನೀವು ನನಗೆ ಸಹಾಯನೇ ಸಿಗಲ್ಲ, ಮುಂದೇನು ಅಂತೇಳಿ ಅಂದ್ಕೊಂಡಿರೋ ವಿಚಾರದಲ್ಲಿ ನಿಮಗೆ ಪವಾಡ ಚಮತ್ಕಾರ ಅನ್ನೋ ರೀತಿಲಿ ಆ ಜವಾಬ್ದಾರಿಗಳನ್ನು ನಿರ್ವಹಿಸಿ ಆ ವಿಚಾರಗಳಿಂದ ನೀವು ಒಂದು ಸ್ವತಂತ್ರತೆಯನ್ನು, ಮುಕ್ತತೆಯನ್ನು ಪಡ್ಕೊಳ್ತೀರಾ. ಕೆಲವೊಂದು ವಿಚಾರದ ಹಿಡಿತದಲ್ಲಿ ನೀವಿದ್ದೀರಾ ಅಂದರೆ ಅನಿವಾರ್ಯವಾಗಿದೆ. ಹಾಗಂತ ಆ ಅನಿವಾರ್ಯತೆಯನ್ನು ಒಪ್ಕೊಳ್ಳೋದು ಸರಿಯಲ್ಲ, ಅವುಗಳನ್ನು ಬಿಡಬೇಕು. ಅಂದರೆ ಅದು ಒಂದು ನಿಮಗೆ ಪಾಠವಾಗಿತ್ತು, ಅದನ್ನು ಬಿಟ್ಟು ನೀವು ಮುಂದೆ ಹೋಗಿ ಖಂಡಿತವಾಗಿಯೂ ನಿಮ್ಮ ಆತ್ಮೋದ್ಧಾರವಾಗುತ್ತೆ, ಒಂದು ಸ್ವತಂತ್ರತೆ ಸಿಗುತ್ತೆ. ಸ್ವತಂತ್ರತೆ ಸಿಕ್ಕ ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಯಾವ ನಿರ್ಧಾರವನ್ನು ತಗೊಳ್ಬೇಕು ಅಂತಿದ್ರೋ ಖಂಡಿತ ತಗೊಳ್ಳಿ. ಹಾಗೆ ಈ ಸಮಯದಲ್ಲಿ ಹಣವನ್ನು ಯಾವುದೋ ಒಂದು ವಿಚಾರದಲ್ಲಿ ಹೂಡಿಕೆ ಮಾಡಬೇಕು ಅಂತ ಒಟ್ಟುಗೂಡಿಸ್ತಾ ಇದ್ದೀರಾ, ಖಂಡಿತ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಆ ವಿಚಾರದಲ್ಲಿ ಮುಂದುವರಿರಿ. ಒಂದು ಹೊಸ ಮನೆಯ ಹುಡುಕಾಟ ಆಗಿರ್ಬೋದು, ಇಲ್ಲ ಒಂದು ನೆಲೆಯನ್ನು ಕಂಡುಕೊಳ್ಳುವ ಪ್ರಯತ್ನ ಆಗಿರ್ಬೋದು, ಹಾಗೆ ಒಂದು ಹೊಸ ಕೆಲಸದ ಹುಡುಕಾಟದಲ್ಲಿದ್ದೀರಾ, ಒಂದು ಕೆಲಸ ಇದೆ ಆದರೂ ಕೂಡ ಇನ್ನೂ ಒಂದು ಉತ್ತಮವಾದ ಕೆಲಸವನ್ನು ನಿಮಗೆ ಇಷ್ಟವಾದ ಜಾಗದಲ್ಲಿ ಹುಡುಕ್ತಾ ಇದ್ದೀರಾ, ನಿಮಗೆ ಆ ಜಾಗ ಇಷ್ಟ ಆಗಿದೆ ಅಂದರೆ ಗುರುವು ಅಲ್ಲಿ ಮೊದಲು ಪರಿಶೀಲನೆ ಮಾಡ್ತಾರೆ. ಅಂದರೆ ಅದು ನಿಮಗೆ ಉತ್ತಮವಾ ಇಲ್ಲ ಅಲ್ಲಿಂದ ಮತ್ತೆ ಬಿಡುವಂಥ ಒಂದು ಏನಾದರೂ ಅನಿವಾರ್ಯತೆ ಬರುತ್ತೆ, ಎಲ್ಲ ಸೂಕ್ಷ್ಮತೆಯನ್ನು ಗಮನಿಸಿ ನಿಮಗೆ ಅದನ್ನು ಕೊಡ್ತಾರೆ. ಖಂಡಿತವಾಗಿಯೂ ಪ್ರೇ ಮಾಡಿ, ಅದಕ್ಕೆ ತಕ್ಕದಾದ ಉತ್ತರ ಒಂದು ವಾರದಲ್ಲಿ ನಿಮಗೆ ಸಿಗುತ್ತೆ. ಹಳೆಯ ನೋವುಗಳಾಗಿರ್ಬೋದು, ಕೆಲವು ತಪ್ಪುಗಳಾಗಿರ್ಬೋದು, ನಿರ್ಧಾರಗಳಾಗಿರ್ಬೋದು, ಅವೆಲ್ಲವನ್ನ ಬಿಡುವ ಸಮಯ ಬಂದಿದೆ. ನಿಮ್ಮ ಒಂದು ಉತ್ತಮ ಬೆಳವಣಿಗೆಗೆ ಏನೆಲ್ಲ ಒಂದು ಅಡ್ಡಿಯಾಗಿದಾವಲ್ವ, ಅವುಗಳನ್ನು ನೀವು ಕತ್ತರಿಸುವ ಸಮಯ ಬಂದಿದೆ. ಅಂದರೆ ಒಂದು ಕೆಟ್ಟ ಜನರನ್ನಾಗಿರ್ಬೋದು, ಅಂದರೆ ಕೆಲವು ಜನರು ನಿಮಗೆ ತುಂಬ ಅನವಶ್ಯಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ನಿಮ್ಮ ಶತ್ರುಗಳೇ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಏಳಿಗೆಯನ್ನು ಸಹಿಸದವರೇ ಆಗಿರ್ಬೋದು. ಅಂಥವರ ವಿಚಾರಗಳನ್ನು ನೀವು ನೆನಪು ಮಾಡ್ಕೊಳ್ಬಾರ್ದು. ಬುಡ ಸಮೇತ ಆ ವಿಚಾರಗಳನ್ನು ಕತ್ತರಿಸಿ ನೀವು ಮುಂದೆ ಹೋಗಬೇಕು. ಅಂದರೆ ಒಂದು ಬಿರುಕು ಬಿಟ್ಟಿರುವ ಒಂದು ಕಟ್ಟಡದಲ್ಲಿ ವಾಸಿಸುವುದು ಯಾವಾಗಲೂ ಭಯಭೀತವಾಗಿರುತ್ತೆ. ಆ ರೀತಿ ಒಂದು ಶತ್ರುಗಳ ನೆನಪಾಗಿರ್ಬೋದು, ಅವ್ರು ಏನೋ ಮಾಡಿಬಿಡ್ತಾರೆ ಅನ್ನೋ ವಿಚಾರ ಆಗಿರ್ಬೋದು, ಇಲ್ಲ ಹಿಂದಿನ ಒಂದು ಭಯ ಆಗಿರ್ಬೋದು, ತಪ್ಪು ನಿರ್ಧಾರಗಳಿಂದಾಗಿದ್ದ ಒಂದು ಕೆಲವು ಒಂದು ತಪ್ಪುಗಳಾಗಿರ್ಬೋದು, ಇವೆಲ್ಲವೂ ಒಂದಲ್ಲ ಒಂದು ರೀತಿಲಿ ಭಯವನ್ನು ನಿಮಗೆ ಆಗಾಗ ಭಯ ಆತಂಕವನ್ನು ಮೂಡಿಸ್ತಾ ಇರ್ತವೆ, ಅಂದರೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತವೆ. ಹಾಗಾಗಿ ಅಂಥ ವಿಚಾರಗಳಿಂದ ನೀವು ಹೊರಗೆ ಬರಬೇಕು, ಎದುರಿಸಬೇಕು, ಅವುಗಳಿಂದ ನೀವು ಮುಕ್ತತೆಯನ್ನು ಅಂದರೆ ಸ್ವತಂತ್ರತೆಯನ್ನು ಪಡೆದುಕೊಳ್ಳೇಬೇಕು. ಅಂದರೆ ಕ್ಲಾರಿಟಿ ತಗೊಳ್ಬೇಕು, ಜೀವನದಲ್ಲಿ ಮುಂದೆ ಹೋಗ್ತಾ ಹೋಗಬೇಕು. ಜೀವನದಲ್ಲಿ ಸುಗಮವಾಗಿ ಸಾಕ್ತೀವಿ ಅಂದರೆ ಅದು ಆಗೋದಿಲ್ಲ. ಅಲ್ಲಿ ಕೆಲವು ಬಿರುಕುಗಳನ್ನು ಮೂಡಿಸುವಂಥ ವಿಚಾರಗಳಾಗಿರ್ಬೋದು, ಜನರಾಗಿರ್ಬೋದು, ಅನಗತ್ಯ ಸಮಸ್ಯೆಗಳಾಗಿರ್ಬೋದು, ಆಗಾಗ ಎದುರಾಗ್ತಾನೆ ಇರ್ತವೆ. ಇವೆಲ್ಲವೂ ಕೆಲವೊಂದು ಸಾರಿ ನಮಗೆ ಅನುಭವಗಳನ್ನು ನೀಡ್ತವೆ. ಒಳ್ಳೆಯದನ್ನು ಕಲಿಯೋಕ್ಕಾಗಿರ್ಬೋದು, ಅಂದರೆ ಕೆಟ್ಟದನ್ನು ಹಿಂದೆ ತಳ್ಳಿ ಮುಂದೆ ಹೋಗ್ಲಿಕ್ಕಾಗಿರ್ಬೋದು, ಇಲ್ಲ ಒಂದು ಹೊಸ ತಿರುವನ್ನು ತಗೊಳಕ್ಕಾಗಿರ್ಬೋದು. ಒಳ್ಳೆಯ ತಿರುವನ್ನು ತಗೊಳ್ಬೇಕಪ್ಪ, ಛಲದಿಂದ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕಪ್ಪ ಅಂಥ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಅಂಥ ಒಂದು ನೋವು ನಿಮಗೆ ಸಿಕ್ಕಿರುತ್ತೆ. ಹಾಗಾಗಿ ನೀವು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗಿರುತ್ತೆ. ಅದು ಅವಮಾನ, ನಿಂದನೆ, ಇನ್ಯಾವುದೇ ರೀತಿ ವಿಚಾರ ಆಗಿರ್ಬೋದು, ಒಟ್ಟಾರೆಯಾಗಿ ಅದರಿಂದ ನಿಮಗೊಂದು ಪರಿವರ್ತನೆ ಸಿಕ್ಕಿರುತ್ತೆ. ಹಾಗಾಗಿ ಅದಕ್ಕೂ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಈಗ ಕೆಲವರು ಅಂದ್ಕೊಳ್ತಾ ಇದ್ದೀರಾ, ಮುಂದೆ ಕೆಲವರು ಅಂದ್ಕೊಳ್ತೀರಾ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ. ಅದಾಗಿದ್ದಕ್ಕೆ ತಾನೇ ನಾನು ಈ ಪರಿವರ್ತನೆ ತಗೊಂಡಿದ್ದು. ಇಷ್ಟೆಲ್ಲ ನನ್ನ ಜೀವನದಲ್ಲಿ ನಾನು ಪಡ್ಕೊಳ್ಳೋಕ್ಕಾಗಿರೋದು, ಒಂದು ಒಳ್ಳೆಯ ರೀತಿಲಿ ಮುಂದುವರಿಲಿಕ್ಕೆ ಸಾಧ್ಯ ಆಗಿದ್ದು, ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಲಿಕ್ಕೆ ಆಗಿದ್ದು ಅನ್ನೋ ರೀತಿಲಿ ನಿಮಗೆ ಈಗ ಅದರ ಅನುಭವ ಆಗ್ತಾಯಿದೆ. ಅಂದರೆ ಹಿಂದೆ ಯಾಕಪ್ಪ ಹೀಗಾಯಿತು ನನ್ನ ಜೀವನದಲ್ಲಿ, ನನಗೆ ಯಾಕೆ ಹೀಗಾಯಿತು ಅಂತೇಳಿ ಪ್ರಶ್ನೆ ಮಾಡಿದ್ರಿ. ಈಗ ಅಂದ್ಕೊಳ್ತಾ ಇದ್ದೀರಾ ಸ್ವಲ್ಪ ಸಮಯದ ನಂತರ ಆಗಿದ್ದು ಒಳ್ಳೆಯದಕ್ಕೆ, ಅದಕ್ಕೋಸ್ಕರನೇ ನಾನು ಹೊಸ ತಿರುವಿನೊಂದಿಗೆ ಇಲ್ಲಿಗೆ ಬಂದು ನಿಲ್ಲಲಿಕ್ಕೆ ಸಾಧ್ಯ ಆಗಿತ್ತು. ಅಲ್ಲಿಂದ ನಾನು ಎಲ್ಲಿಗೆ ಹೋಗ್ಲಪ್ಪ ಅಂತೇಳಿ ಯೋಚನೆ ಮಾಡಿದ್ದೆ. ಈಗ ನೋಡಿದ್ರೆ ಭಗವಂತನ ಯೋಜನೆಯೇ ಬೇರೆ ಆಗಿತ್ತು. ನನ್ನನ್ನು ತಂದು ಇಲ್ಲಿ ನಿಲ್ಲಿಸಿದ್ದಾರೆ. ಇದು ಒಂದು ರೀತಿಯ ಶಾಂತಿ, ನೆಮ್ಮದಿಯ ಒಂದು ಅನುಭವ ನನಗೆ ಕೊಡ್ತಾ ಇದೆ ಅನ್ನೋ ರೀತಿಲಿ ನಿಮ್ಗೆ ಅನಿಸ್ತಾ ಇದೆ. ಆದರೆ ಹಿಂದೆ ಆ ಜಾಗದಿಂದ, ಆ ವಿಚಾರದಿಂದ ನೀವು ಹೊರಗೆ ಬರಬೇಕಾದ್ರೆ ತುಂಬ ನೋವಾಗಿತ್ತು. ನಾನು ಎಲ್ಲಿಗೆ ಹೋಗೋದು, ಏನು ಮಾಡೋದು ಅನ್ನೋ ರೀತಿಲಿ. ಆದರೆ ಈಗ ನಿಮಗೊಂದು ಸ್ಪಷ್ಟತೆ ಸಿಕ್ಕಿದೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಪ್ಪ. ನಾವು ಅಂದ್ಕೊಂಡ್ಬಿಡ್ತೀವಿ ಒಂದೊಂದು ಸರಿ ನಮ್ಗೆ ಸಿಗದಿದ್ದಾಗ ಯಾಕೆ ಹೀಗಾಯಿತು ಅಂತ ಹೇಳಿ. ಆದರೆ ದೇವರನ್ನು ನಂಬಿ ನಾವು ನಡೀತಾ ಇದ್ದೀವಿ ಅಂದರೆ ಅವ್ರು ಯಾವತ್ತಿಗೂ ನಮ್ಮನ್ನು ಕೈ ಬಿಡೋದಿಲ್ಲ. ಗುರು ನಮ್ಮನ್ನು ಸರಿಯಾದ ದಾರಿಯಲ್ಲಿ, ಸರಿಯಾದ ಒಂದು ದಡಕ್ಕೆ ಶಿಕ್ಷಣದ ಮೂಲಕ ಕೊಂಡೊಯ್ತಾ ಇರ್ತಾರೆ. ಆ ಒಂದು ದಾರಿಯ ಪರಿಕಲ್ಪನೆ ನಮ್ಗೆ ತಿಳಿದಿರೋದಿಲ್ಲ. ಆದರೆ ಖಂಡಿತ ನಾವು ಗುರುವನ್ನು ನಂಬಿದ್ದೀವಿ ಅಂದರೆ ನಾವು ಸುರಕ್ಷಿತ ದಡವನ್ನೇ ಸೇರ್ತೀವಿ ಅನ್ನೋ ದೃಢವಾದ ವಿಶ್ವಾಸ ನಿಮ್ಮಲ್ಲಿ ಮೂಡಿದೆ.
ಅದನ್ನೇ ನೀವು ನಿಮ್ಮ ಮಕ್ಕಳಿಗೆ ಪ್ರೇರಣೆಯ ಮೂಲಕ ಈ ಸಮಯದಲ್ಲಿ ನೀಡ್ತಾ ಇದ್ದೀರಾ, ಒಂದು ಮಾಹಿತಿಯನ್ನು, ಹಾಗೆ ದೈವ ಬಲದ ಶಕ್ತಿಯನ್ನು, ಹಾಗೆ ನಿಮ್ಮ ಮಕ್ಕಳಿಗೆ ನೀವು ಪ್ರೇರಣೆ ಕೊಡ್ತಾ ಇದ್ದೀರಾ. ಸುಸಂಸ್ಕೃತರಾಗಿರಬೇಕು, ಸಂಸ್ಕಾರ ಕಲಿಬೇಕು, ಒಳ್ಳೆಯ ರೀತಿಯ ನಡೆ ನುಡಿ ಇರಬೇಕು, ನಮ್ರತ ಭಾವ ಇರಬೇಕು, ವಿನಮ್ರತೆಯಿಂದ ನಡ್ಕೊಳ್ಬೇಕು, ಗುರು ಹಿರಿಯರಲ್ಲಿ ಗೌರವ ಇರಬೇಕು ಅನ್ನೋ ರೀತಿಲಿ ನೀವೀಗ ಒಂದು ಪ್ರೇರಣೆ ನೀಡುವ ಮಟ್ಟಕ್ಕೆ ಒಂದು ಗುರುವಿನ ಸ್ಥಾನವನ್ನು ಪಡ್ಕೊಂಡಿದ್ದೀರಾ. ನಿಮ್ಮನ್ನು ಅನುಸರಿಸಿದ ನಿಮ್ಮ ಮಕ್ಕಳು ಖಂಡಿತವಾಗಿಯೂ ಮುಂದಿನ ಜೀವನದಲ್ಲಿ ಒಂದು ಒಳ್ಳೆಯ ಪ್ರಬುದ್ಧತೆಯನ್ನು ಪಡ್ಕೊಳ್ತಾರೆ. ಈ ಸಮಯದಲ್ಲಿ ವಯಸ್ಸಿಗೆ ತಕ್ಕ ಹಾಗೆ ಅವರಲ್ಲಿ ಒಂದು ರೀತಿಯ ಗೊಂದಲ ಆಗ್ಬೋದು, ಕಸಿವಿಸಿ ಉಂಟಾಗ್ಬೋದು, ಇಲ್ಲ ಅಂತಲ್ಲ, ಏನಪ್ಪ ಈ ರೀತಿ ಹೇಳ್ತಾರೆ ಅಂತೇಳಿ. ಆದರೆ ಖಂಡಿತ ಅವರ ಒಂದು ಸಂದಿಗ್ಧ ಸ್ಥಿತಿಯಲ್ಲಾಗಿರ್ಬೋದು, ಹಾಗೆ ಅವರ ಜೀವನದ ಏರಿಳಿತದಲ್ಲಿ ನಿಮ್ಮ ಮಾತುಗಳು ಅವರಿಗೆ ನೆನಪಾಗ್ತವೆ. ಖಂಡಿತ ಅವರಿಗದು ಬ್ಲೆಸ್ಸಿಂಗ್ ರೂಪದಲ್ಲಿ ಅವರು ಚೇತರಿಸ್ಕೊಳ್ಳೋಕ್ಕೆ, ತಪ್ಪು ಮಾಡದಂತೆ ಅವರಿಗೆ ದಾರಿದೀಪವಾಗಿ ಕಾರ್ಯನಿರ್ವಹಿಸ್ತವೆ. ಅಷ್ಟರ ಮಟ್ಟಿಗೆ ನಿಮ್ಮ ಒಂದು ಬ್ಲೆಸ್ಸಿಂಗ್ ಅವರಿಗೆ ರಕ್ಷಣೆಯಾಗಿ ಒಂದು ಕಡೆ ಬ್ಯಾಲೆನ್ಸ್ ರೂಪದಲ್ಲಿ ಇರುತ್ತೆ. ಅದು ಯಾವ ಸಮಯದಲ್ಲಿ ಕಾರ್ಯನಿರ್ವಹಿಸಬೇಕೋ ಅವರ ಪರವಾಗಿ ಅದು ಕಾರ್ಯನಿರ್ವಹಿಸುತ್ತೆ. ಅದಕ್ಕೆ ಹೇಳೋದು, ಈ ಸಮಯದಲ್ಲಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ನೀವು ಏನೆಲ್ಲ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಅದು ಅವರಿಗೆ ಹೋಗ್ತಾ ಇಲ್ಲ, ಅವ್ರ ಪರಿವರ್ತನೆ ಆಗ್ತಾ ಇಲ್ಲ ಅಂತೇಳಿ ಅಂದ್ಕೊಳ್ತಾ ಇದ್ದಾರೆ. ಆದರೆ ಖಂಡಿತ ನಿಮ್ಮ ಒಂದು ಬ್ಲೆಸ್ಸಿಂಗ್ ಏನಿದೆ ಅವರಿಗೋಸ್ಕರ ನೀವು ಮಾಡ್ತಾ ಇರೋದು ಅದು ಯಾವುದೂ ಕೂಡ ವ್ಯರ್ಥ ಆಗ್ತಾಯಿಲ್ಲ, ಅದು ಸಮಯಕ್ಕೆ ಸರಿಯಾಗಿ ಸಿಗತ್ತೆ. ಈ ಸಮಯದಲ್ಲಿ ಅವ್ರಿಗೆ ಅದು ಸಿಕ್ಕರೂ ಅದು ಅವ್ರಿಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಅದು ಯಾವ ಸಮಯಕ್ಕೆ ಕೊಡಬೇಕು ಅಂತೇಳಿ ನೀವು ನಂಬಿದ ಗುರುವ ನಿರ್ಧಾರ ಮಾಡಿ ಅವರಿಗೆ ಶಿಕ್ಷಣದ ರೂಪದಲ್ಲಿ, ಕೆಲವು ಪಾಠಗಳ ರೂಪದಲ್ಲಿ, ಅವರಿಗೆ ಪರೀಕ್ಷೆಯ ರೂಪದಲ್ಲಿ ಕೊಟ್ಟೇ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ನಿರಾತಂಕವಾಗಿ ನೀವು ಇನ್ನೊಬ್ಬರಿಗೆ, ನಿಮ್ಮ ಮಕ್ಕಳಿಗೆ ಏನೆಲ್ಲ ಒಂದು ಒಳ್ಳೆಯದಾಗಲಿ ಅಂತೇಳಿ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದೀರೋ, ಒಂದು ವ್ರತ ಮಾಡ್ತಾಯಿದ್ದೀರೋ, ಒಂದು ಪೂಜೆ ಮಾಡ್ತಾಯಿದ್ದೀರೋ, ದೀಪಾರಾಧನೆ ಮಾಡ್ತಾಯಿದ್ದೀರೋ, ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀರೋ, ಖಂಡಿತ ಅದು ಯಾವುದು ವ್ಯರ್ಥ ಆಗ್ತಿಲ್ಲ. ಅದು ಸಮಯಕ್ಕೆ ಸರಿಯಾಗಿ ಅವರಿಗೆ ಸಲ್ಲಿಕೆ ಆಗತ್ತೆ, ಸಿಗತ್ತೆ. ವಿನಾಕಾರಣ ಸಮಯ ವ್ಯರ್ಥ ಮಾಡ್ತಾ ಇಲ್ಲ, ಅವ್ರ ಬಗ್ಗೆ ಇವ್ರ ಬಗ್ಗೆ ಈಗ ಮಾತಾಡ್ತಾ ಇಲ್ಲ. ನಿಮ್ಮನ್ನು ನೀವು ತುಂಬ ಅರ್ಥ ಮಾಡ್ಕೊಂಡಿದ್ದೀರಾ, ಒಂದು ಕರ್ಮದ ಮರ್ಮವನ್ನು ತಿಳ್ಕೊಂಡಿದ್ದೀರಾ. ಹಾಗಾಗಿ ಈಗ ನಿಮ್ಮ ಮನಸ್ಸು ಹಿಂದಿಗಿಂತ ತುಂಬ ಶಾಂತವಾಗಿದೆ, ಗೊಂದಲರಹಿತವಾಗಿದೆ. ಹಾಗೆ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಹವಣಿಸ್ತಾ ಇದ್ದೀರಾ, ಅದು ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾಯಿದ್ದಾರೆ. ನೀವು ಒಂಟಿ ಅಲ್ಲ, ಯಾವುದೇ ಕಾರಣಕ್ಕೂ ನೀವು ಒಂಟಿ ಅಲ್ಲ. ನಾನು ನಿಮ್ಮ ಜೊತೆಗಿದ್ದೀನಿ, ನಾನು ನಿಮ್ಮೊಳಗೆ ಇದ್ದೀನಿ. ನನ್ನ ಧ್ವನಿಯನ್ನು ಕೇಳಿ ಶಾಂತವಾಗಿ ಆಲಿಸಿ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನೀವು ಯಾವೆಲ್ಲ ರೀತಿಯಲ್ಲಿ ಪ್ರಶ್ನೆ ಕೇಳ್ತೀರೋ ಅದಕ್ಕೆ ಉತ್ತರ ಕೊಡ್ತೀನಿ. ಹಾಗೆ ನೀವು ಯಾವೆಲ್ಲ ದಾರಿಯಲ್ಲಿ ಹೋಗಬೇಕು, ನನಗೆ ಸಹಾಯ ಮಾಡಿ ಅಂತ ಕೇಳ್ತೀರೋ, ಖಂಡಿತವಾಗಿಯೂ ನಿಮ್ಮ ಬಲವಾಗಿ, ನಿಮ್ಮ ನೆರವಾಗಿ, ನಿಮ್ಮ ನೆರಳಾಗಿ, ನಿಮ್ಮ ಮಾರ್ಗದರ್ಶನವಾಗಿ, ನಿಮ್ಮ ಜೊತೆಗಾರನಾಗಿ ನಾನು ನಿಲ್ತೀನಿ ಅನ್ನೋ ರೀತಿಲಿ ಇಲ್ಲಿ ಗುರುವಿನ ಬಲ ಈ ಸಮಯದಲ್ಲಿ ನಿಮಗೆ ಬಹಳವಾಗಿ ಸಿಗ್ತಾ ಇದೆ. ಅಂದರೆ ಅವರ ಆಶೀರ್ವಾದದ ಬಲದಿಂದಲೇ ನೀವು ನಿಮ್ಮ ಜೀವನದಲ್ಲಿ ಚೇತರಿಸ್ಕೊಂಡಿದ್ದೀರಾ, ಕೆಲವನ್ನ ಅರ್ಥಕೊಂಡಿದ್ದೀರಾ, ಕೆಲವನ್ನ ಬಿಟ್ಟಿದ್ದೀರಾ, ಕೆಲವು ವಿಚಾರಗಳಿಂದ ಹೊರಗೆ ಬಂದಿದ್ದೀರಾ, ಹಾಗೆ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಅದು ವೈಯಕ್ತಿಕ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಒಂದು ಹೋರಾಟವನ್ನೇ ಮಾಡಿ ಆ ಸಂಬಂಧವನ್ನು ಸುಧಾರಿಸಿಕೊಳ್ಳುವ ನಿಟ್ಟಿನಲ್ಲಿ ನೀವು ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಖಂಡಿತ ಒಂದು ಜಯ ಸಿಕ್ಕಿದೆ.
ಈಗ ಹಿಂದಿನಂತೆ ಭಯ ಇಲ್ಲ ನಿಮಗೆ. ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ, ಆಡ್ಕೊಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂತೇಳಿ ಭಯ ಇಲ್ಲ. ತುಂಬ ಹಿಂದೆ ಹೆದರ್ತಿದ್ರಿ, ಏನಪ್ಪ ಹೀಗಂತಾರೆ, ಏನಾಗುತ್ತೆ ಏನೋ ಅನ್ನೋ ರೀತಿಲಿ. ನೀವು ಸರಿಯಾದ ಕೆಲಸವನ್ನೇ ಮಾಡ್ತಾಯಿದ್ರು, ಸರಿಯಾದ ದಾರಿಯಲ್ಲೇ ಇದ್ದರು ಜನರಿಗೆ ಹೆದರ್ತಾ ಇದ್ರಿ. ಅಂದರೆ ನಾನು ಹೋಗ್ತಾ ಇರೋ ದಾರಿಯನ್ನು ಅವ್ರು ಏನಾದರೂ ತಪ್ಪು ತಿಳ್ಕೊಳ್ತಾರಾ, ನಾನು ಮಾಡ್ತಾ ಇರುವ ಕೆಲಸದಲ್ಲಿ ಅವ್ರೇನಾದರೂ ತಪ್ಪು ಹುಡುಕ್ತಾರಾ ಅಂತೇಳಿ ಅಂದ್ಕೊಳ್ತಾ ಇದ್ರಿ. ಈಗ ಹಾಗಲ್ಲ. ಗುರುವಿನ ಶರಣದಲ್ಲಿ ಬಂದಮೇಲೆ ನಾನು ಮಾಡ್ತಾ ಇರುವ ಕೆಲಸ ಸರಿ ಇದೆ, ನಾನು ಹೋಗ್ತಾ ಇರುವ ದಾರಿ ಸರಿ ಇದೆ, ನಾನು ಆಯ್ಕೆ ಮಾಡ್ಕೊಂಡಿರುವ ಉದ್ದೇಶ ಸರಿ ಇದೆ ಅಂದರೆ ಯಾರೋ ನನ್ನ ಹಿಂದೆ ನಿಂತು ಮಾತಾಡ್ತಾ ಇದ್ದಾರೆ ಅಂದರೆ ನಾನು ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಳಿ? ನಾನು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸಕ್ಕೂ ಫಲ ಕೊಡುವವನು ಭಗವಂತನು, ಗುರುವಾಗಿದ್ದಾರೆ, ಅವರೇ ನನ್ನ ಜೊತೆಗಿದ್ದಾರೆ ಅಂದರೆ ನನ್ನಿಂದ ಯಾವುದೇ ರೀತಿ ತಪ್ಪಾಗೋದಿಲ್ಲ. ನನ್ನ ಹಿಂದೆ ಯಾರೋ ಏನೋ ಮಾತಾಡ್ತಾರೆ ಅಂತೇಳಿ ನನ್ನ ದಾರಿಯನ್ನು ಯಾಕೆ ಬದಲಾಯಿಸ್ಕೊಳ್ಳಿ, ನಾನು ಯಾಕೆ ಕುಗ್ಲಿ, ನಾನು ಯಾಕೆ ಕುಗ್ಗಿ ಕುಸಿದು ಒಂದು ಕಡೆ ಮೂಲೆ ಗುಂಪಾಗಲಿ ಅನ್ನೋ ರೀತಿಲಿ ನಿಮ್ಮಲ್ಲಿ ಒಂದು ಧೈರ್ಯ ಬಂದಿದೆ. ಈ ಬಲವನ್ನು, ಈ ಶಕ್ತಿಯನ್ನು, ಈ ಆತ್ಮವಿಶ್ವಾಸವನ್ನು ಗುರುವು ನಿಮ್ಮ ಜೀವನದಲ್ಲಿ ತುಂಬಿಸಿದ್ದಾರೆ. ಯಾವುದೋ ಒಂದು ಪುಣ್ಯದ ಬಲದಿಂದ ನಿಮ್ಮ ಜೀವನವನ್ನು ಪ್ರವೇಶ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾದೆ. ಅದು ಕೂಡ ವಾಸ್ತವ ಸತ್ಯ ಆಗಿದೆ. ಯಾರೋ ಬಾಬಾರವರ ಮೂರ್ತಿಯನ್ನು ತಂದುಕೊಟ್ರು, ನಾನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದೆ. ಒಂದೊಂದೇ ನಕಾರಾತ್ಮಕ ವಿಚಾರಗಳು ಗೊತ್ತಿದ್ದೋ ಗೊತ್ತಿಲ್ಲದನೋ ನನ್ನಿಂದ ದೂರ ಆದವು. ಒಳ್ಳೆಯ ಒಂದು ಜನರು ನನಗೆ ಕನೆಕ್ಟ್ ಆದರೂ ಒಳ್ಳೆಯದಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಭರವಸೆ ಮೂಡಿದೆ. ನಾನು ಒಂಟಿ ಇದ್ದೀನಿ ಅಂತೇಳಿ ನನಗೆ ಅನ್ನಿಸ್ತಾ ಇಲ್ಲ, ನನ್ನ ಜೊತೆ ಬಾಬಾ ಇದ್ದಾರೆ ಅನ್ನುವ ಧೈರ್ಯದಿಂದ ನಾನು ಮುಂದೆ ಸಾಗ್ತಾ ಇದ್ದೀನಿ ಅನ್ನುವ ವಿಶ್ವಾಸ ಇದೆ. ಹಿಂದೆ ಕೂಡ ಅವರಿದ್ದರು, ಈಗಲೂ ಕೂಡ ಅವರಿದ್ದಾರೆ, ಮುಂದೆ ಕೂಡ ಅವರೆಲ್ಲ ನನ್ನನ್ನು ನೋಡ್ಕೊಳ್ತಾರೆ ಅನ್ನೋ ರೀತಿಲಿ ನೀವು ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದೀರಾ. ಶುದ್ಧತೆಯನ್ನು ಮಾಡ್ಕೊಳ್ಳೋಕ್ಕೆ ನೀರನ್ನು ಉಪಯೋಗಿಸ್ತಿರಲ್ಲ, ಸ್ನಾನಕ್ಕಾಗಿರ್ಬೋದು, ಮುಖ ತೊಳೆಯೋಕ್ಕಾಗಿರ್ಬೋದು, ಹಲ್ಲುಜ್ಜಕ್ಕಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಮನೆ ಶುದ್ಧೀಕರಣಕ್ಕೂ ಕೂಡ ನಾವು ನೀರನ್ನು ಬಳಸ್ತೀವಿ. ಅದೇ ರೀತಿ ನೀವು ಯಾವಾಗ ಕೆಲವರನ್ನು ಕ್ಷಮಿಸ್ತಿರೋ, ಕೆಲವು ತಪ್ಪುಗಳನ್ನು ಕ್ಷಮಿಸ್ತಿರೋ, ಆಗ ನಿಮ್ಮ ಆತ್ಮ ಶುದ್ಧಿಗೊಳ್ತಾ ಹೋಗುತ್ತೆ. ಅಂದರೆ ಕ್ಷಮಿಸಬೇಕು, ದೂರ ಇಡಬೇಕು, ಮುಂದೆ ಸಾಗಬೇಕು. ಅಂದರೆ ಕ್ಷಮೆ ಅನ್ನೋದನ್ನು ಕೊಟ್ಟಾಗೆ ನಿಮಗೆ ಮನಸ್ಸಲ್ಲಿ ಒಂದು ಮುಕ್ತತೆ, ಸ್ವತಂತ್ರತೆ ಸಿಗುತ್ತೆ. ಎಲ್ಲಿಯವರೆಗೂ ನೀವು ಹಿಡಿದಿಟ್ಕೊಳ್ತೀರೋ ಕೆಲವು ವಿಚಾರಗಳನ್ನು ಒಂದು ಕೋಪದ ದೃಷ್ಟಿಯಲ್ಲಿ, ದ್ವೇಷದ ದೃಷ್ಟಿಯಲ್ಲಿ ಅವ್ರಿಗೆ ಕ್ಷಮೆ ಕೊಡಬಾರ್ದು, ಅವರನ್ನು ಕ್ಷಮಿಸೋದಿಲ್ಲ ಅಂತೇಳಿ ಎಲ್ಲಿವರೆಗೂ ಹಠ ಸಾಧಿಸ್ತೀರೋ ಅಲ್ಲಿಯವರೆಗೂ ಆ ಒಂದು ಕ್ಷಮೆ ನಿಮ್ಮನ್ನು ಬಿಗಿಯಾಗಿ ಹಿಡಿದಿರುತ್ತೆ. ಅದನ್ನು ಮುಕ್ತಗೊಳಿಸಿ ಯಾರನ್ನೇ ಆಗಲಿ ನೀವು ಕ್ಷಮಿಸಬೇಕು ಅಂತ ಇದ್ದರೆ ಅವರು ಏನೇ ನಿಮಗೆ ಮಾಡಿರಲಿ ಅವರನ್ನು ಕ್ಷಮಿಸ್ಬಿಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಆ ಒಂದು ಹಿಡಿದಿಟ್ಟ ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ, ಸ್ವತಂತ್ರತೆ ಸಿಗುತ್ತೆ, ನೀವು ಮುಂದುವರಿಲಿಕ್ಕೆ ದಾರಿ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಮನಸ್ಸಿಗೆ ಒಂದು ಶಾಂತಿ, ನೆಮ್ಮದಿಯ ಫೀಲ್ ಆಗುತ್ತೆ. ಈ ಸಮಯದಲ್ಲಿ ಹಳೆಯ ಪಾಠಗಳು ಮುಗ್ದಿದ್ದಾವೆ, ಈಗ ಹೊಸ ಒಂದು ಆರಂಭದ ಕಾಲ ಶುರುವಾಗಿದೆ. ಎಲ್ಲ ಒಳ್ಳೆಯದಾಗತ್ತೆ. ಅಂದರೆ ಒಂದು ಸಂಬಂಧಗಳನ್ನಾಗಿರ್ಬೋದು, ಕೆಟ್ಟದನ್ನಾಗಿರ್ಬೋದು, ಕೆಟ್ಟ ವಿಚಾರಗಳನ್ನಾಗಿರ್ಬೋದು, ಎಲ್ಲವನ್ನ ಕಟ್ ಕ್ಲಿಯರ್ ಆಗಿ ನೀವು ಹಿಂದೆ ಸರಿಸ್ಬಿಟ್ಟಿದ್ದೀರಾ, ಮುಂದೆ ಹೋಗ್ತಾ ಇದ್ದೀರಾ. ಆತ್ಮವಿಶ್ವಾಸದಿಂದ ನೀವು ಗೆದ್ದೇ ಗೆಲ್ತೀರಾ. ಬಿದ್ದರೂ ಕೂಡ ಹೆದರಬೇಡಿ, ಬಾಬಾ ಇದ್ದೇ ಇರ್ತಾರೆ ನಿಮ್ಮನ್ನು ಕೈ ಹಿಡಿದು ಎತ್ತಲು. ಈ ವಿಶ್ವಾಸದೊಂದಿಗೆ ಧೈರ್ಯವಾಗಿ ಮುನ್ನುಗ್ಗಿ, ಏನೇ ಸಮಸ್ಯೆಗಳೆದುರಾಗಿರಲಿ, ಎಂಥದ್ದೇ ಕಷ್ಟಗಳಿರಲಿ, ಎಂಥದ್ದೇ ಸವಾಲುಗಳೆದುರಾಗಿರಲಿ, ಅವುಗಳನ್ನು ಎದುರಿಸಿ ನಿಲ್ಲಿ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನಂಗೆ ಸಹಾಯ ಮಾಡ್ತಾರೆ ಅಂತ. ಖಂಡಿತ ಯಾವುದಾದ್ರೂ ಒಂದು ಮೂಲಕ ಅವರು ನಿಮಗೆ ಸಹಾಯ ಮಾಡೇ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮತ್ತೊಮ್ಮೆ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನನ್ನ ಮಾತುಗಳಿಂದ ನಾನು ಎಂದಿಗೂ ಹಿಂದೆ ಸರಿದಿಲ್ಲ, ಮುಂದೆ ಕೂಡ ಸರಿಯೋದಿಲ್ಲ ಅನ್ನೋ ರೀತಿಲಿ ನಿಮಗೆ ಮತ್ತೊಮ್ಮೆ ಭರವಸೆ ಕೊಡ್ತಾ ಇದ್ದಾರೆ. ನೀವು ಎಷ್ಟು ಈ ಮಾತುಗಳ ಮೇಲೆ ವಿಶ್ವಾಸ ಇಡ್ತೀರೋ ಖಂಡಿತವಾಗಿಯೂ ಅಷ್ಟೇ ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣ್ತೀರಾ. ಈ ಸಮಯದಲ್ಲಿ ಎಷ್ಟೇ ಗೊಂದಲಗಳಿರಲಿ, ಎಂಥದ್ದೇ ಆಲೋಚನೆಗಳಿರಲಿ, ಅದು ಸಿಗುತ್ತೋ ಇಲ್ಲೋ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಸಂದೇಹ ಇದ್ದರೂ ಕೂಡ ಅವೆಲ್ಲವನ್ನು ತ್ಯಜಿಸಿ, ಇಗ್ನೋರ್ ಮಾಡಿ ಗುರುವಿನ ಪಾದಗಳಲ್ಲಿ ನಿರಾತಂಕವಾಗಿ ಒಂದು ಶ್ರದ್ಧೆ ಇಟ್ಟು ಸಮರ್ಪಣೆಯಾಗಿ ನೋಡಿ. ಖಂಡಿತ ಎಲ್ಲ ಒಂದೊಂದೇ ತಿರುವುಗಳು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳನ್ನು, ಹೊಸ ಜೀವನವನ್ನು, ಹೊಸ ಪ್ರೀತಿಯನ್ನು, ಹೊಸ ವ್ಯಕ್ತಿತ್ವವನ್ನು, ವಿಶೇಷತೆಯನ್ನು ತಂದುಕೊಡ್ಲಿಕ್ಕೆ ಶುರು ಮಾಡುತ್ತೆ. ಒಂದು ಬ್ಯಾಲೆನ್ಸ್ ಆಗತ್ತೆ, ಒಂದು ಸಮತೋಲನವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ತೀರಾ. ಯಾವ ರೀತಿ ಅಂದರೆ, ಒಂದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಯಾವುದೂ ಕೂಡ ನಿಮಗೆ ಹಿಂಸೆ ಮಾಡೋದಿಲ್ಲ. ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸುವ ಸಮಾನ ಸ್ಥಿತಿಯನ್ನು ನೀವು ಪಡ್ಕೊಳ್ತೀರ. ಈ ಸ್ಥಿತಿ ನಿಮ್ಮ ಜೀವನದಲ್ಲಿ ನೀವು ಯಾವತ್ತಿಗೂ ನೆಮ್ಮದಿಯನ್ನು ಕಳೆದುಕೊಳ್ಳದಂತೆ ಸ್ಥಿರತೆಯನ್ನು ಕಾಪಾಡಿಕೊಡುತ್ತೆ. ಬೇರೆಯವ್ರು ಏನು ಅಂದ್ಕೊಳ್ತಾರೆ ಅನ್ನೋದಕ್ಕಿಂತ, ಇಲ್ಲ ಬೇರೆಯವರ ಮಾತನ್ನು ಕೇಳಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದಾಗ ನಿಮ್ಮ ಒಳಗಿನ ಮಾತನ್ನು ಕೇಳಿ. ಖಂಡಿತ ನೀವೀಗಾಗಲೇ ಹುಡುಕ್ತಾ ಇರುವ ಸತ್ಯ ನಿಮ್ಮೊಳಗೆ ಇದೆ. ಅಲ್ಲಿ ನಿಮ್ಮ ಒಂದು ಜೀವನದ ಭವಿಷ್ಯದ ನಿಜವಾದ ದಾರಿ ಅಡಗಿದೆ. ಆ ರಹಸ್ಯವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರ ಹತ್ರನೂ ಹೋಗಿ ಕೇಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ದಾರಿ ಸಿಗುತ್ತೆ ಅನ್ನೋದಕ್ಕಿಂತ ನಿಮ್ಮ ಮನಸ್ಸಿನ ಒಂದು ಆತ್ಮಸಾಕ್ಷಿಯ ಮಾತನ್ನು ಕೇಳಿ. ನಿಮ್ಮೊಳಗೆ ಗುರು ಇದ್ದಾರೆ, ಅರಿವು ಮೂಡಿಸ್ತಾ ಇರ್ತಾರೆ, ತಪ್ಪು ಯಾವುದು ಸರಿ ಯಾವುದು ಅಂತ ಹೇಳಿ. ಹಾಗಾಗಿ ನಿಮ್ಮೊಳಗೆ ಇಣುಕಿ ನೋಡುವ ಪ್ರಯತ್ನವನ್ನು ನೀವು ಆಗಾಗ ಮಾಡ್ತಾಯಿರಿ. ಈ ಪ್ರಯತ್ನ ನೀವು ಪೂಜೆ ಮಾಡೋದ್ರಿಂದ, ದೀಪಾರಾಧನೆ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ, ಹಾಗೆ ನಿಮಗೆ ನೀವು ಕನೆಕ್ಟ್ ಆಗೋದ್ರಿಂದ ಸಿಗುತ್ತೆ. ನಿಮ್ಮನ್ನು ಗೌರವಿಸೋದ್ರಿಂದ, ಅಂದರೆ ನಿಮ್ಮ ಬಗ್ಗೆ ತೆಗೆದುಕೊಳ್ಳೋದಲ್ಲ, ನಿಮ್ಮ ಬಗ್ಗೆ ನೀವು ವಿಶ್ವಾಸ ಇಡಬೇಕು. ಆಗ ನಿಮ್ಮ ಮೇಲೆ ನೀವು ಎಷ್ಟು ಪ್ರೀತಿ ಇಡ್ತಾ ಹೋಗ್ತೀರೋ ಅಷ್ಟೇ ಈ ಬ್ರಹ್ಮಾಂಡ ನಿಮ್ಮನ್ನು ಪ್ರೀತಿಸುತ್ತೆ. ನಿಮ್ಮಲ್ಲಿ ಉತ್ಪತ್ತಿಯಾದ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಸ್ವಭಾವವನ್ನು ಕಂಡು ಅದು ನಿಮಗೆ ಕರ್ಮದ ಮೂಲಕ ಒಂದು ಒಳ್ಳೆಯದನ್ನು ನೀಡಲಿಕ್ಕೆ ಶುರು ಮಾಡುತ್ತೆ, ದಾರಿಯನ್ನು ಕಂಡುಕೊಳ್ಳುತ್ತೆ ನಿಮ್ಮ ಹತ್ರ ಬರಲಿಕ್ಕೆ ಒಳ್ಳೆಯದನ್ನು ಹೊತ್ತು. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಈ ಸಂದೇಶವನ್ನು, ರೀಡಿಂಗನ್ನು ನಿಮ್ಮ ಈಗಿನ ಮನಸ್ಥಿತಿಯ ಅನೇಕ ರೀತಿಯ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರವಾಗಿ ನೀಡಿದರೆ ಈಗಿನ ಎನರ್ಜಿ ಪ್ರಕಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಸ್ನೇಹಿತರೆ, ಈ ವಿಚಾರ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ, ಇದರ ಅವಶ್ಯಕತೆ ನಿಮಗೆ ಇತ್ತು ಈ ಸಮಯದಲ್ಲಿ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.